ನಮಸ್ಕಾರ, ನನ್ನ ಹೆಸರು ಚೈತ್ರ ಜೆಕೆ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಪಾಠ ಹನ್ನೆರಡು, ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ. ಈ ಪಾಠದ ಸೆಮಿನಾರ್ ಮಾಡುತ್ತಿದ್ದೇನೆ. ನಾವು ಇಂದಿನ ಅವಧಿಯಲ್ಲಿ ದನಗಳ ಸಾಕಾಣಿಕೆ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದುಕೊಂಡಿದ್ದೇವೆ. ಈ ಅವಧಿಯಲ್ಲಿ ನಾವು ಕೋಳಿ ಸಾಕಾಣಿಕೆಯ ಬಗ್ಗೆ ತಿಳಿದುಕೊಳ್ಳುತ್ತೇವೆ. ಆ ಮೂರು ಕಲಿಕಾಂಶಗಳು ಯಾವುವು ಎಂದರೆ, ಕೋಳಿಗಳ ತಳಿ ಅಭಿವೃದ್ಧಿ, ಕೋಳಿಗಳ ಸಾಕಾಣಿಕೆ ಕೋಳಿಗಳ ಸಾಕಾಣಿಕೆ ಮಾಡಲು ಉದ್ದೇಶಗಳು, ಕೋಳಿ ಸಾಕಾಣಿಕೆ ನಿರ್ವಹಣೆ ಮತ್ತು ರಕ್ಷಣೆ ಬಗ್ಗೆ ನಾವು ಈ ಅವಧಿಯಲ್ಲಿ ಮೂರು ಕಲಿಕಾಂಶಗಳನ್ನು ತಿಳಿದುಕೊಳ್ಳುತ್ತೇವೆ. ಮೊದಲನೆಯದಾಗಿ ಕೋಳಿಗಳ ಸಾಕು ಕೋಳಿಗಳ ತಳಿ ಅಭಿವೃದ್ಧಿಯಲ್ಲಿ ಎರಡು ವಿಧ, ಸ್ವದೇಶಿ ತಳಿ ಮತ್ತು ವಿದೇಶಿ ತಳಿ. ಸ್ವದೇಶಿ ತಳಿಗೆ ಉದಾಹರಣೆಯನ್ನು ನೀಡುವುದಾದರೆ, ಈ ಚಿತ್ರದಲ್ಲಿ ಕಾಣಿಸುತ್ತಿರುವಂತೆ ಇದು ಒಂದು ಅಸೀಲ್. ಇದನ್ನು ಸ್ವದೇಶಿ ತಳಿಗೆ ಉದಾಹರಣೆಯಾಗಿ ನೀಡಬಹುದು. ಮತ್ತೊಂದು ತಳಿ ವಿದೇಶಿ ತಳಿ. ಈ ವಿದೇಶಿ ತಳಿಗೆ ಈ ಚಿತ್ರದಲ್ಲಿ ಕಾಣುತ್ತಿರುವಂತೆ ಇದೊಂದು ಲೆಗ್ ಹಾರ್ನ್. ಈ ತಳಿಯನ್ನು ನಾವು ವಿದೇಶಿ ತಳಿಗೆ ಉದಾಹರಣೆಯಾಗಿ ನೀಡಬಹುದು. ಸ್ವದೇಶಿ ತಳಿ ಅಸೀಲ್ ಮತ್ತು ವಿದೇಶಿ ತಳಿ ಲೆಗ್ ಹಾರ್ನ್ ಹಾರ್ನ್ಗಳ ನಡುವೆ ಸಂಕರಿಸಿ ಎರಡು ಅಪೇಕ್ಷಿತ ಲಕ್ಷಣವಿರುವ ಹೊಸ ತಳಿಗಳನ್ನು ನಾವು ಪಡೆಯಬಹುದಾಗಿದೆ. ನಂತರ ಕೋಳಿ ಕೋಳಿ ಸಾಕಾಣಿಕೆ ಮಾಡಲು ಉದ್ದೇಶಗಳನ್ನು ನೋಡುವುದಾದರೆ, ಕೋಳಿ ಸಾಕಾಣಿಕೆ ಮಾಡಲು ಕೋಳಿ ಮರಿ ಮತ್ತು ಮೊಟ್ಟೆಗಳ ಪ್ರಮಾಣ ಹೆಚ್ಚಿಸುವುದಕ್ಕಾಗಿ ಕೋಳಿ ಸಾಕಾಣಿಕೆ ಮಾಡುತ್ತಾರೆ. ನಂತರ ಕೋಳಿ ಸಾಕ ಮೊಟ್ಟೆ ಮತ್ತು ಕೋಳಿ ಸಾಕಾಣಿಕೆ ಇರುವ ಪ್ರಮಾಣ ಹೆಚ್ಚಿಸುವುದಕ್ಕಾಗಿ ಮಾಡುತ್ತಾರೆ. ನಂತರ ಮಾಂಸದ ಪ್ರಮಾಣ ಹೆಚ್ಚಿಸುವುದಕ್ಕಾಗಿ ಕೋಳಿ ಸಾಕಾಣಿಕೆ ಮಾಡುತ್ತಾರೆ. ನಂತರ ವಾಣಿಜ್ಯ ಉದ್ದೇಶಕ್ಕಾಗಿ ಕೋಳಿ ಸಾಕಾಣಿಕೆ ಮಾಡುತ್ತಾರೆ ಮತ್ತು ಕಡಿಮೆ ನಿರ್ವಹಣೆಯಲ್ಲಿ ಹೆಚ್ಚಿನ ಬೇಡಿಕೆ ಪೂರೈಸುವುದಕ್ಕಾಗಿ ಕೋಳಿ ಸಾಕಾಣಿಕೆ ಮಾಡುತ್ತಾರೆ. ನಂತರ ಮೂರನೇ ಕಲಿಕಾಂಶವನ್ನು ನಾವು ತಿಳಿದುಕೊಳ್ಳುವುದಾದರೆ, ಕೋಳಿಗಳ ನಿರ್ವಹಣೆ ಮತ್ತು ರಕ್ಷಣೆ. ನಾವು ಕೋಳಿಗಳನ್ನು ಹೇಗೆ ನಿರ್ವಹಣೆ ಮಾಡಬೇಕು ಮತ್ತು ಕೋಳಿಗಳನ್ನು ಹೇಗೆ ರಕ್ಷಣೆ ಮಾಡಬೇಕು ಅಂದರೆ, ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಯುಕ್ತ ಆಹಾರವನ್ನು ಅವುಗಳಿಗೆ ಕಲ್ಪಿಸುವುದು. ಅಂದರೆ ನಾವು ಕೋಳಿಗಳಿಗೆ ಸಾಕಣೆ ಮಾಡುವಾಗ ಅವುಗಳಿಗೆ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಯುಕ್ತ ಆಹಾರವನ್ನು ಒದಗಿಸಬೇಕಾಗುತ್ತದೆ. ಅವುಗಳು ರಕ್ಷಣೆಯಾಗಿ ಮತ್ತು ಚೆನ್ನಾಗಿ ಇರಬೇಕಂದರೆ ನಾವು ಪ್ರೋಟೀನ್ ಮತ್ತು ಕ್ಯಾಲ್ಶಿಯಂ ಸಿಗುವಂತಹ ಆಹಾರವನ್ನು ನಾವು ಅವುಗಳಿಗೆ ಒದಗಿಸಬೇಕಾಗುತ್ತದೆ. ಎರಡನೆಯದಾಗಿ ನೋಡುತ್ತಾ ಹೋದರೆ, ಅವುಗಳಿಗೆ ನಾವು ಉತ್ತಮ ಗಾಳಿ ಆಗಿರ್ಬೋದು ಅಥವಾ ಬೆಳಕು ಮತ್ತು ನೀರನ್ನು ಒದಗಿಸಬೇಕು. ಅವುಗಳು ಉತ್ತಮ ಗಾಳಿ ಮತ್ತು ನೀರು ಸೇವಿಸಿ ಚೆನ್ನಾಗಿರುವುದಕ್ಕಾಗಿ ನಾವು ಉತ್ತಮ ಗಾಳಿ ಮತ್ತು ನೀರು, ಬೆಳಕು ಸಿಗುವಂತೆ ವಸತಿಯನ್ನು ಕಲ್ಪಿಸಬೇಕಾಗುತ್ತದೆ. ಮೂರನೆಯದಾಗಿ ನೋಡುತ್ತಾ ಹೋದರೆ, ಅವುಗಳಿಗೆ ಬ್ಯಾಕ್ಟೀರಿಯಾ ಮತ್ತು ವೈರಸ್, ಶಿಲೀಂಧ್ರ ಇವುಗಳಿಂದ ಹಲವಾರು ರೋಗಗಳು ಬರುತ್ತವೆ. ಅವುಗಳಿಂದ ನಾವು ರಕ್ಷಣೆ ಮಾಡಬೇಕಾಗುತ್ತದೆ ಮತ್ತು ಎಚ್ಚರ ವಹಿಸಬೇಕಾಗುತ್ತದೆ. ಅವುಗಳನ್ನು ರೋಗಗಳನ್ನು ನಾವು ತಡೆಗಟ್ಟಬಹುದು ತಡೆಗಟ್ಟಬೇಕೆಂದರೆ ಅವುಗಳಿಗೆ ಸೂಕ್ತ ಲಸಿಕೆ ಹಾಕ ಹಾಕಿಸಬೇಕಾಗುತ್ತದೆ. ನಾಲ್ಕನೆಯದಾಗಿ ನೋಡುತ್ತಾ ಹೋದರೆ, ನ- ಮಾಂಸ ಮತ್ತು ಮಣ್ ಮೊಟ್ಟೆ ಶೇಖರಣೆ ಮಾಡು ಮಾಡಬೇಕೆಂದರೆ ಅವುಗಳನ್ನು ಸಂಗ್ರಹಿಸಬೇಕಾಗುತ್ತದೆ. ನಾವು ಮೊಟ್ಟೆ ಅಥವಾ ಮಾಂಸವನ್ನು ಶೇಖರಣೆ ಮಾಡುವಾಗ ಅವುಗಳನ್ನು ನಾವು ಸಂಗ್ರಹಿಸಬೇಕಾಗುತ್ತದೆ. ಸಂಗ್ರಹಿಸಬೇಕೆಂದರೆ ಅವು ಹಾಳಾಗದಂತೆ ಅಥವಾ ಮಾಂಸ ಕೆಟ್ಟು ಹೋಗದಂತೆ ನಾವು ಸುರಕ್ಷಿತವಾಗಿ ಸಂಗ್ರಹಿಸಬೇಕಾಗುತ್ತದೆ. ನಾವು ಈಗ ಈ ಮೂರು ಕಲಿಕಾಂಶಗಳನ್ನು ತಿಳಿದುಕೊಂಡಿದ್ದೇವೆ. ಈ ಮೂರು ಕಲಿಕಾಂಶಗಳಿಗೆ ಸಂಬಂಧಿಸಪಟ್ಟಂತೆ ಒಂದೆರಡು ಪ್ರಶ್ನೆಗಳನ್ನು ನೀಡುತ್ತೇನೆ. ಮೊದಲನೆಯ ಪ್ರಶ್ನೆ, ಕೋಳಿಗಳ ತಳಿ ಅಭಿವೃದ್ಧಿಯಲ್ಲಿ ಎಷ್ಟು ವಿಧ, ಅವು ಯಾವುವು? ಎರಡನೇ ಪ್ರಶ್ನೆ, ಕೋಳಿ ಸಾಕಾಣಿಕೆ ಮಾಡಲು ಉದ್ದೇಶಗಳು ಯಾವುವು? ಧನ್ಯವಾದಗಳು.